ಹಠವಾದಿ ಸೈಲೆಂಟ್ ಕಿಲ್ಲರ್ ರಮೇಶ್ ಜಾರಕಿಹೊಳಿ ರಾಜ್ಯ ರಾಜಕಾರಣದಲ್ಲಿ ಜನಸೇವೆಯ ಮೂಲಕ ಪ್ರವೃದ್ಧಮಾನಕ್ಕೆ ಬಂದ ಕೆಲವೇ ಕೆಲವು ನಾಯಕರಲ್ಲಿ ಇವರೊಬ್ಬರು. ಹೊರಹೊಮ್ಮಿದವರಲ್ಲಿ ಜಾರಕಿಹೊಳಿಯವರು ಒಬ್ಬರು. ಕುಟುಂಬದ ಹಿರಿಯ ಮಗನಾಗಿ ಜವಾಬ್ದಾರಿಯ ಜೊತೆಗೆ ರಾಜಕಾರಣ ಅನಿವಾರ್ಯವಾದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ವಿಧಾನಸಭೆಯ ಚುನಾವಣೆಯ ಕಣಕ್ಕಿಳಿದು ಯಶಸ್ಸು ಸಾಧಿಸಿದ ಕೆಲವೇ ಕೆಲವು ಯುವಕರಲ್ಲಿ ಇವರು ಕೂಡ ಒಬ್ಬರು. 1960 ಮೇ 1ರಂದು ಜನಿಸಿದ ಇವರು ಕಾಂಗ್ರೆಸ್ ಪಕ್ಷದಲ್ಲಿ ಒಂದೊಂದು ಮೆಟ್ಟಿಲುಗಳನ್ನು ಏರುತ್ತಾ ಸಾಗುವುದರೊಂದಿಗೆ ಉಳಿದ ಕುಟುಂಬದ ತಮ್ಮಂದಿರ ಬೆಳವಣಿಗೆಗೂ ಕಾರಣೀಭೂತರಾದರು. ಮುಂದೆ ಒಬ್ಬರಿಗೆ ಒಂದು ಕ್ಷೇತ್ರದಲ್ಲಿ ಎಲ್ಲ ಸಮುದಾಯದ ವಿಶ್ವಾಸ ಗಳಿಸಲು ಒಳ ರಾಜಕಾರಣ, ಒಳಪಟ್ಟುಗಳೆಲ್ಲವನ್ನ ಹೇಳಿಕೊಟ್ಟು ಸತತವಾಗಿ ಆಯ್ಕೆಯಾಗುವಂತೆ ನೋಡಿಕೊಂಡು ಬಂದಿದ್ದಾರೆ. ಇನ್ನು ಅಥಣಿಯ ಚುನಾವಣೆ ಉಸ್ತುವಾರಿ ವಹಿಸಿಕೊಂಡಾಗ ಘಟಾನುಘಟಿಯನ್ನ ಸೋಲಿಸುವ ಮೂಲಕ ಕುಮಠಳ್ಳಿ ಎಂಬ ಸಾತ್ವಿಕ ವ್ಯಕ್ತಿಯು ಆಯ್ಕೆಯಲ್ಲಿ ಪ್ರಮುಖ ಪಾತ್ರ ಅವರದಾಗಿತ್ತು. ಸ್ಥಳೀಯ ಸುಮಾರು ನಾಯಕರಲ್ಲಿ ಯಾವುದೇ ತರಹದ ಭಿನ್ನಾಭಿಪ್ರಾಯ ಮೂಡದಂತೆ ನೋಡಿಕೊಂಡರು. ಅವರನ್ನು ಯಾವ ರೀತಿ ಬಳಸಿಕೊಳ್ಳಬೇಕು ಅದೇ ತೆರನಾಗಿ ಅಥಣಿಯಲ್ಲಿ ಬಳಸಿಕೊಂಡು ಯಶಸ್ಸು ಸಾಧಿಸಿದರು. ಜೊತೆಗಿನ ರಾಜ್ಯದಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಲು ಕಾರಣೀಭೂತರಾದರು.
ಬಾಗಲಕೋಟೆಗೆ ಕೇಳು ಸಿಂಹದ ವಂಶ ಅಂತಾರೆ, ಚಿತ್ರದುರ್ಗದಲ್ಲಿ ಕೇಳು ಚಿರತೆ ಪರಂಪರೆ ಅಂತಾರೆ, ಹುಬ್ಳಿಗೆ ಕೇಳು ಹುಲಿ ಮನೆತನ ಅಂತಾರೆ. ಅಷ್ಟೇ ಯಾಕೆ, ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ನಿಂತ್ಕೊಂಡು ಕೇಳು ನಮ್ಮ ವಂಶದ ಹೆಸರನ್ನ ಕೂಗೇಳ್ತಾರೆ.
ನಾನು ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಸೈನ್ಯ ಎಷ್ಟೇ ದೊಡ್ಡದಾಗಿರ್ಲಿ, ನುಗ್ಗಿ ಒಬ್ಬನೇ ಹೊಡಿತೀನಿ.
ನಾನು ಏರಿಯಾ ಎಲ್ಲ.
ಈ ಕಣ್ಗಳು ಕಾಪಾಡೋ ರೆಪ್ಪೆಗಳು ನೀನೆ, ಈ ತೋಳ್ಗಳಿಗೆ ಬಲ ಕೊಡುವ ರೆಕ್ಕೆಗಳು ನೀನೇ, ನನ್ನೆದೆಯ ಗುಂಡಿಗೆಯ ಗಟ್ಟಿತನ ನೀನೇ, ನಾನಾಡೋ ನುಡಿಗಳಲ್ಲಿ ದಿಟ್ಟತನ ನೀನೇ.